ಮಂಡ್ಯದ ಶ್ರೀ ಲಕ್ಷ್ಮಿ ಜನಾರ್ದನ ಶಾಲೆಯಲ್ಲಿ ಮಕ್ಕಳ ಸಂಸತ್ ಚುನಾವಣೆಯನ್ನು ಶಿಕ್ಷಕರು ಹಮ್ಮಿಕೊಂಡಿದ್ದರು. ಮಕ್ಕಳಿಂದ ಮಂತ್ರಿಮಂಡಲ ರಚನೆ ಮಾಡಿಸುವ ಮೂಲಕ ಮಕ್ಕಳಿಗೆ ಚುನಾವಣೆ ಮತದಾನ ಹೇಗಿರುತ್ತದೆ ಎಂಬುದರ ಬಗ್ಗೆ ಅರಿವು ಮೂಡಿಸುವ ಪ್ರಯತ್ನ ಮಾಡಲಾಯಿತು. ಈ ಸಂಬಂಧ ನಮ್ಮ ಶಾಲೆಯಲ್ಲಿ ನಿಯಮಬದ್ಧವಾಗಿ ಚುನಾವಣೆ ನಡೆಸಿದ್ದು, ಮಕ್ಕಳು ಆಧಾರ್ ಕಾರ್ಡ್ ಜೊತೆಯಲ್ಲಿ ಬಂದು ಚುನಾವಣೆ ಮಾಡಿ ಮತದಾನ ಮಾಡಿದ್ದಾರೆ. 18 ವರ್ಷ ತುಂಬಿದ ನಂತರ ಮತದಾನ ಹೇಗೆ ಮಾಡಬೇಕು, ಮತದಾನದ ಪ್ರಕ್ರಿಯೆ ಹೇಗಿರುತ್ತದೆ ಎಂಬುದನ್ನು ಇಂದಿನಿಂದ ಅವರಿಗೆ ತಿಳಿಸುವ ಪ್ರಯತ್ನ ಮಾಡಿದ್ದೀವಿ. ಇಲ್ಲಿ ನಡೆದ ಚುನಾವಣೆಯಲ್ಲಿ ಮಕ್ಕಳ ಮಂತ್ರಿಮಂಡಲ ರಚನೆ ಮಾಡಿ ಮಕ್ಕಳಿಗೆ ಸಂಸತ್ ಪ್ರಕ್ರಿಯೆ ಹೇಗಿರುತ್ತದೆ ಎಂಬುದನ್ನು ತಿಳಿಸಿದ್ದೀವಿ ಎಂದರು.
ಬೇಗ ಬೇಗ ಅನುಶ್ರೀ ಹೋಗು. ಇವತ್ತು ನಿಮ್ಮ ಸ್ಕೂಲಲ್ಲಿ ಎಲೆಕ್ಷನ್ ನಡೀತಿದ್ಯಾ? ಹೌದಾ? ವೋಟ್ ಹಾಕಿದ್ರಾ? ಇದು ನಿಮ್ ಮೊದಲನೇದಾ? ಹೇಗಿತ್ತು ನಿಮ್ಮ ಅನುಭವ?
ಮ್ಯಾಮ್, ಚೆನ್ನಾಗಿತ್ತು.
ಹೆಂಗ್ ಅನ್ಸ್ತು? ಎಕ್ಸ್ಪೀರಿಯನ್ಸ್ ಹೇಗಾಯ್ತು?
ಮ್ಯಾಮ್, ಅಡಲ್ಟ್ ಆದ್ಮೇಲಿಂದ ಮ್ಯಾಮ್ ವೋಟ್ ಹಾಕ್ಬೇಕಾದ್ರೆ ಯೂಸ್ಫುಲ್ ಆಗಿದೆ.
ಯಾರ್ಯಾರು?
ನಮ್ಮ ಶಾಲೆಯಲ್ಲಿ ವಿದ್ಯಾರ್ಥಿ ಸಂಸತ್ ಚುನಾವಣೆ ನಡೆಯಿತು. ಅದರಲ್ಲಿ ನಾವು ಕೂಡ ಅಭ್ಯರ್ಥಿಯಾಗಿ ಭಾಗವಹಿಸಿದೆವು. ನಮಗೆಲ್ಲ ತುಂಬ ಸಂತೋಷವಾಯಿತು. ಒಳ್ಳೆಯ ಅನುಭವವೂ ಮೂಡಿ ಬಂದಿತು. ನಮ್ಮ ಶಾಲೆಯ ವಿದ್ಯಾರ್ಥಿ ಸಂಸತ್ ಚುನಾವಣೆಯು ಒಳ್ಳೆ ವಿಜೃಂಭಣೆಯಿಂದ ಮೂಡಿ ಬಂದಿದೆ. ಖುಷಿಯಾಯಿತು.
ಅನುಭವ ನೆಕ್ಸ್ಟ್ ಇನ್ನು 18 ವರ್ಷ ಆದ್ಮೇಲೆ ಒಳ್ಳೆ ಅನುಭವ ಸಿಕ್ತಲ್ವಾ ನಿಮಗೆ?
ಹೌದು.
ವಿಡಿಯೋ ನಿಧಾನ ನಿಧಾನ.
ಉಲ್ಟಾ ಇಟ್ಕೊಂಡೇ ಸೈನ್ ಮಾಡು, ಉಲ್ಟಾ ಇಟ್ಕೊಂಡು.
ಎಲ್ರಿಗೂ ನನ್ನ ನಮಸ್ಕಾರ. ಇಂದು ಶ್ರೀ ಲಕ್ಷ್ಮೀ ಜನಾರ್ದನ ಪ್ರೌಢಶಾಲೆಯಲ್ಲಿ ಸಂಸತ್ ಮತದಾನವನ್ನು ವಿದ್ಯಾರ್ಥಿ ಮಂಡಲ ರಚನೆಗಾಗಿ, ಮಂತ್ರಿಮಂಡಲ ರಚನೆಗಾಗಿ ಈ ಒಂದು ಮತದಾನದ ಒಂದು ಪ್ರಕ್ರಿಯೆಯನ್ನು ಹಮ್ಮಿಕೊಂಡಿದ್ವಿ. ಈ ಒಂದು ಮತದಾನ ಪ್ರಕ್ರಿಯೆಯಲ್ಲಿ ನಿಯಮಾನುಸಾರ ಕಾನೂನುಬದ್ಧವಾಗಿ ನಾವು ಪಾಲಿಸಿದ್ದೀವಿ. ಎಲ್ಲ ಏನು ನೈಜ ಮತದಾನದಲ್ಲಿ ಯಾವೆಲ್ಲ ಒಂದು ಪೋಸ್ಟ್ಗಳಿರುತ್ತೋ, PRO ಆಗಿರ್ಬೋದು, first polling, second polling, third polling, booth, BLO ಎಲ್ಲದರಿಂದ ಹಿಡಿದು ನಮ್ಮ ಮಕ್ಕಳಿಗೆ ಆಧಾರ್ ಕಾರ್ಡನ್ನು ಕಡ್ಡಾಯವಾಗಿ ತರಬೇಕಂತ ಸೂಚನೆ ಕೊಟ್ಟು ಎಲ್ಲ ರೀತಿಯಿಂದಲೂ ಸಜ್ಜುಗೊಳಿಸಿ ಇಂದು ಮತದಾನವನ್ನು ನಾವು ನೆರವೇರಿಸಿರ್ತೀವಿ. ಈ ಒಂದು ಮತದಾನದ ಒಂದು ಉದ್ದೇಶ ಏನು ಅಂತಂದರೆ, ಮುಂದೆ ಮಕ್ಕಳಲ್ಲಿ, ನಮ್ಮ ಮಕ್ಕಳಿನ್ನೂ ಚಿಕ್ಕವರು, ಅವ್ರಿಗೀಗ ಮತದಾನದ ಒಂದು ಹಕ್ಕು ಇಲ್ಲ. ಅವ್ರಿಗೆ 18 ವರ್ಷ ಆದಮೇಲೆ ಯಾವ ರೀತಿ ಒಂದು ಮತದಾನವನ್ನು ಮಾಡಬೇಕು, ಹೇಗೆ ಮತದಾನದ ಒಂದು ಪ್ರಕ್ರಿಯೆ ನಡೆಯುತ್ತೆ, ಅದನ್ನು ತಿಳಿಸ್ಕೊಡ್ಲಿಕ್ಕೆ, ಜಾಗೃತಿಯನ್ನು ಮೂಡಿಸೋದಕ್ಕೆ ನಾವಿವತ್ತೊಂದು ಈ ಒಂದು ಮತದಾನ ಪ್ರಕ್ರಿಯೆಯನ್ನು ಎಲ್ಲರ ಒಂದು ಸಮ್ಮುಖದಲ್ಲಿ ಹಮ್ಮಿಕೊಂಡಿದ್ವಿ. ಅದು ಇಂದು ಯಶಸ್ವಿಯಾಗಿ ನಡೆದಿದೆ. ಇದಕ್ಕೆ ಸಹಕರಿಸಿದಂಥ ಎಲ್ರಿಗೂ ನಾನು ವಂದನೆಗಳನ್ನು ತಿಳಿಸ್ತೀನಿ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್, ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.